ಯಾರಿಗೂ ಅಧಿಕಾರ ಇಲ್ಲ.
ಇಲ್ಲ.
ಆದ್ರಿಂದ ಸಾಯಲಿಕ್ಕೆ ಮನಸ್ಸು ಮಾಡ್ತಾನೆ ಅಂತಾದ್ರೆ ಅದಕ್ಕೆ ಪಾಪಕೃತ್ಯ ಅಂತ ಹೇಳಿದ್ದು.
ಹ್ಮ್ ಹೌದು,
ಆತ್ಮಹತ್ಯೆ ಮಹಾಪಾಪ ಅಂತ ಹೇಳುವುದು ಅದಕ್ಕೆ.
ಪ್ರಕೃತಿಯ ವಿಶೇಷವೇ ಹಾಗೆ.
ಹೌದು
ಚೇಳಿಗೆ ಮರಣ ಯಾವುದರಿಂದ ಕೇಳಿದ್ರೆ ಅದರ ಕೊಂಬೆ ಅದಕ್ಕೆ ಮೃತ್ಯು.
ಹೌದೌದು,
ಯಾಕೆಂದ್ರೆ ಒಂದಲ್ಲ ಒಂದು ದಿವಸದ ಕೊಂಬಿನಲ್ಲಿ ವಿಷ ಹೆಚ್ಚಾದವಾಗ ತನ್ನನ್ನು ತಾನೇ ಕುಕ್ಕಿಸಿ ಸಾಯುತ್ತದೆ ಅಂತೆ.
ಹಾಗೆ ಕುಕ್ಕಿಕೊಳ್ಳು. ಹೌದು. ಹಾ
ಹಾಗೆಯೇ ನಮ್ಮ ಪರಿಸ್ಥಿತಿ ಯಾವುದು?
ಹಾ
ಬೇರೆಯವರಿಂದಲ್ಲ ನಾರದ್ರೆ ಸಮಸ್ಯೆ.
ಏನು?
ತಂದೆ ತಾಯಿಗಳು ಮಕ್ಕಳ ಬೆಳವಣಿಗೆಗೆ ಪೂರಕರಾಗಿರಬೇಕು.
ಹಾ ಅಯ್ಯೋ,
ನಮಗೆ ಮಾನಸಿಕವಾದ ನೋವು ಯಾವುದು ಕೇಳಿ.
ಯಾವುದು?
ಮಧುರೆಯಲ್ಲಿ ಒಂದು ಸಹ ಕಾರ್ಯಕ್ರಮ ನಡೆಯುವಂತಹ ಕಾರ್ಯಕ್ರಮದಲ್ಲಿ ಅವ್ರ ಮಕ್ಕಳು ದೇವರಾಣೆ ವೇದಿಕೆ ಮೇಲೆ ಏನೂ ಮಾಡಿರುವುದಿಲ್ಲ.
ಹಾ ಹಾ ಹಾ
ಪಾಪ ಭಯದಿಂದ ಏನೋ ಕೈಕಾಲು ಹೀಗೆ ಅಲ್ಲಾಡಿಸಿರ್ಬೋದು ಬಿಟ್ರೆ ನೈಜವಾದಂಥ ಪ್ರದರ್ಶನ ಅವರು ನೀಡಿರುವುದಿಲ್ಲ.
ಹ್ಮ್ ಹಾ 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 ಹೌದು ಹೌದು, ಅಭಿಮಾನ ಅಭಿಮಾನ.
ಆದ್ರೂ ಅವ್ರ ಅಪ್ಪ ಅಮ್ಮ ಹೇಳುದು, ಹಾ ನೋಡಿ ನಮ್ಮ ಮಗ ನೋಡಿ ಎಷ್ಟು ಚುರುಕುಂಟು ಅಂತ, ನಮ್ಮ ತಂದೆಯವರು ಇದೇ ಚುರುಕಿನಲ್ಲಿ ಇದ್ರು ಅಂತ ಹೇಳುದು.
ಹಾ ಹಾ ಹಾ
ಪ್ರಾಮಾಣಿಕವಾದ ಪ್ರದರ್ಶನ ಕೊಟ್ಟರು.
ಹಾ
ನಮ್ಮಪ್ಪ ಸಭೆಯಲ್ಲಿ ಕುಂತವ್ರಿಗೆ
ಅದು ಅದು ಹೌದು, ಅದು ಹಾಗೆ ಅಭಿಮಾನ ಅಭಿಮಾನ.
ಎಂತದ ಕರ್ಮದ ಅಭಿಮಾನ.
ಹಾ ಅಲ್ಲ.
ಪಕ್ಕದಲ್ಲಿ ಪಕ್ಕದಲ್ಲಿ ಕುಳಿತವ್ರಿಗೆ ಅವ ಹೇಳುವುದು ಬೇಡಾಗಿತ್ತು ಇವನಿಗೆ, ಹೇಳಿದ್ರೆ ಕೇಳುವುದಿಲ್ಲ, ನಮ್ಮ ಮಾತೆಲ್ಲ ಕೇಳುವುದಿಲ್ಲ ಸ್ವಾಮಿ, ಮತ್ತೆ ಅವನೆದುರು ಮಾತಾಡೋ ಪ್ರಯೋಜನ ಏನು ಅಂತ.
ಹಾ
ಅದು ಆಮೇಲೆ ಅವ್ರು ಎದ್ದು ಬಂದು ನನ್ನ ಹತ್ರ ಹೇಳುದು, ನಿಮ್ಮ ತಂದೆಯವರು ಬಹುಶಃ ಈ ಪ್ರದರ್ಶನ ನೀಡುವಲ್ಲಿ ಅವ್ರಿಗೆ ಮನಸ್ಸಿಲ್ವಾಗಿತ್ತು ಏನೋ, ಅವ್ರು ಹೀಗೆ ಹೇಳ್ತಾ ಇದ್ರಪ್ಪ, ಅವ್ರ ಮನಸ್ಸಿಗೆ ಯಾಕೆ ಬೇಸರ ಮಾಡ್ತೀನಿ ಅನ್ನೋದಾಗಿ.
ಹಾ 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 ಅವ್ರು ಹೇಳುದು.
ಅದು ಯಾವಾಗ ಮೈ ಕೈಯನ್ನ ಹುಡಿ ಮಾಡಿಕೊಂಡು, ಅಂದ್ರೆ ಮಲ್ಲವಿದ್ಯೆಯ ಪ್ರದರ್ಶನದಲ್ಲಿ ಮೈ ಕೈಯನ್ನೆಲ್ಲ ಹುಡಿ ಮಾಡಿ ಏನು ಬೆವರು ಇಳಿತಾ ಉಂಟು, ಮೈ ಒರೆಸ್ಕೊಳ್ಳುವಷ್ಟರಲ್ಲಿ ಬೇಡ, ಸ್ವಲ್ಪ ನೀರು ಕುಡಿಯುವಷ್ಟರಲ್ಲಿ ಅವನಿಗದು ಪರಿಜ್ಞಾನ ಇಲ್ಲ, ಇವನು ಸ್ವಲ್ಪ ನೀರಾದ್ರೂ ಕುಡ್ಕೊಳ್ಳಿ ಅಂತ ಅಷ್ಟು ಒಳಗಾಗಿ ಬಂದು ಹೇಳುದು.
ಹಾ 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 ಹ್ಮ್ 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 ಹಾ ಹ್ಮ್ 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 ಆ ಹೇಳೋರು ಯಾವತ್ತೂ ಹಾಗೆ.
ಅಂದ್ರೆ ಏನು ಸರಿಯಾಗಿ ಅಲ್ಲ, ಅವ್ರು ಹೇಳುವುದಂದ್ರೆ ಅವರು ಅವ್ರು ಹೇಳುವುದಲ್ಲ, ಅದು ನಮ್ಮ ತಂದೆಯವರು ಹೇಳಿಸುವುದು ಹೇಳಿಸುವುದು ಆ ರೀತಿಯಾದ ಮಾನಸಿಕವಾದ ಹಿಂಸೆ.
ಅವರು ಅಲ್ಲ ಅಲ್ಲ. ಹಾ ಇವರು ಅವರ ಹತ್ರ ಹೇಳಿಸುದು. ಹಾ ಅದು ಏನು ಗೊತ್ತಾ, ಕೆಲವೊಮ್ಮೆ ತಂದೆ ತಾಯಿಗಳಿಗೆ ತನ್ನ ಮಕ್ಕಳು ಈ ಮಾರ್ಗದಲ್ಲಿ ಹೋಗಬೇಕು ಅಂತ ಇರ್ತದೆ.
ಹಾ ಹಾ ಹ್ಮ್
ಆ ಮಗ ಏನು ಮಾಡ್ತಾನೆ, ಇವರ ಇಚ್ಛೆ ಅಂತ ಇರುವುದಿಲ್ಲ, ವಿರುದ್ಧವಾಗಿ ಆ ಕಡೆಯಲ್ಲಿ ಹೋಗ್ತಾನೆ.
ಹ್ಮ್ ಹಾ ಹೌದಾ?
ಆವಾಗ ಅವ ಅವನಿಗೆ ಸ್ವಲ್ಪ ಬೇಸರ ಆಗ್ತದೆ.
ಹಾ ಹಾ ಹ್ಮ್
ಬಹುಶಃ ನೀನು ಮಲ್ಲವಿದ್ಯೆಯನ್ನು ಪ್ರಕಟಪಡಿಸುವುದು, ಅದು ಅಭ್ಯಾಸ ಮಾಡುವುದು ಅವರಿಗೆ ಇಷ್ಟದ ಸಂಗತಿ ಅಲ್ಲವಾಗಿರಬೇಕು, ಆದ್ದರಿಂದ ಆಗಿರಬೇಕು.
ಹ್ಮ್ ಅಲ್ಲ, ಅವ್ರು ಅವ್ರಿಗೆ ಬೇಕಾದಾಗೆ ನಡಿಬೇಕು ಅನ್ನೇನು ಶಾಸ್ತ್ರ ಉಂಟಾ?
ಶಾಸ್ತ್ರ ಇಲ್ಲ.
ಹಾಗಾದ್ರೆ ನಮಗೆ ಬೇಕಾದದ್ದನ್ನು ನಾವು ಪಡೆಯುವಲ್ಲಿ ಏನ್ ನಮ್ಗೆ ಸ್ವಾತಂತ್ರ್ಯವೇ ಇಲ್ವಾ ಹಾಗಾದ್ರೆ?
ಹಾ ಸ್ವಾತಂತ್ರ್ಯ ಇದೆ, ಆದರೆ ನಮ್ಮ ಸ್ವಾತಂತ್ರ್ಯ ಇನ್ನೂ ಒಬ್ಬರಿಗೆ ನೋವಾಗಬಾರ್ದಲ್ಲ.
ಮತ್ತೆ ಹಾ ಹಾಗಂತ ನಾವು ನಮ್ಮ ಸ್ವಾತಂತ್ರ್ಯವನ್ನು ಕಳೆದುಕೊಂಡು ನಮ್ಮಟ್ಟಿಗೆ ನಾವು ನೋವು ಮಾಡಿಕೊಳ್ಳುವುದು ನಾವು ಸಿದ್ಧರಿಲ್ಲ ಸ್ವಾಮಿ.
ಹಾ ಹಾ ಹಾ
ದಿನಂಪ್ರತಿ ಸಭಾವಲಯವನ್ನು ತಂದೆಯವರು ಸೇರಿದವಾಗ ಇದು ಎಲ್ಲರೂ ಅವರನ್ನು ಮನ್ನಿಸುತ್ತಾರೆ.
ಹ್ಮ್ ಹಾ ಹ್ಮ್ ಹ್ಮ್ ಹಾ ಹಾ
ಅದೇ ವೇಳೆಯಲ್ಲಿ ನಾನು ಹೋಗಿ ನಮಸ್ಕಾರ ಮಾಡಿದ್ರೆ ಹೀಗೆ ಒಲಿಯುವುದಿಲ್ಲ.
ಮನಸ್ಸು ಮನಸ್ಸಿಟ್ಟು ಒದೆಯುವುದಲ್ಲ ಅಂತ ಆಯ್ತು.
ಹಳೆಯ ಒಂದು ಹಳೆ ತುಳುತ ಇದು. ಈ ಹೊಸ ತುಳುತ ಅಂದ್ರೆ ಹೀಗೆ ಅದು ಇದು ಹೀಗೆ ಮಾಡಿದ್ರೆ ನಾಲ್ಕಾರು ಜನರು ಕಾಣಿಸ್ತದಲ್ಲ, ಅಂದ್ರೆ ಆ ಕಡೆ ತುಳಿದಾಗ ಅವ್ರಿಗೆ ಕಾಣಬಾರ್ದು, ನನಗೆ ಗೊತ್ತಾಗ್ಬೇಕು ಅದು ಇವ್ರು ತುಳಿದ್ರು ಅಂತ.
ಹೀಗೆ ಹಾ ಹ್ಮ್ ಹಾ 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 ಅಂದ್ರೆ ನಾಲ್ಕು ಜನ ಕಾಣುವಾಗೆ ನಾಲ್ಕು ಜನ ಗೊತ್ತಾಗುವಾಗೆ ತುಳಿಯುವುದಿಲ್ಲ ಅಂತ ಆಯ್ತು ನೋಡು.
ಆಮೇಲೆ ಹಾ
ಅಭಿಮಾನ ಅಲ್ಲೂ ಅಭಿಮಾನ ಉಂಟು ಅವರಿಗೆ,
ಯಾರಿಗೆ?
ನಿಮ್ಮ ಅಪ್ಪನಿಗೆ.
ಅಪ್ಪನಿಗೆ
ಅಂದ್ರೆ ಮಗ ಎನ್ನುವಂಥ ಪ್ರೀತಿ ಅಭಿಮಾನ ಉಂಟು, ಅಲ್ಲೂ ಉಂಟು.
ತುಳಿತಾರ ಹಾಗೆ?
ಇಲ್ಲ ಆದ್ರೆ ಕಾಲಿ ಎತ್ತು ನೀ ಹೇಳಿದಾಗ ಹೊಸ ತುಳಿತದಲ್ಲೇ ತುಳಿಯುವುದಿಲ್ವ?
ಅಲ್ಲ, ಹೊಸ ತುಳಿದ್ರೆ ತುಳಿದ್ರೆ ನಾಲ್ಕಾರು ಜನರಿಗೆ ಗೊತ್ತಾಗ್ತದಲ್ಲ.
ಅಲ್ಲ, ಗೊತ್ತಾಗಬಾರ್ದು.
ನೋಡಿ ಸ್ವಾಮಿ, ಕೆಲವಷ್ಟರಿಂದ ಹೊಡಿಬೇಕಾದ್ರೆ ಅಲಂಕಾರ ಮಾಡ್ಕೊಂಡು ಹೊಡಿಬೇಕಂತಂದ್ರೆ ಹೊಡೆದವ್ರಿಗೆ ಗೊತ್ತುಂಟು, ತಿಂದವನಿಗೆ ಗೊತ್ತುಂಟು.
ಹಾ ಹಾ
ಕಾಣೂರ್ ಕಣ್ಣಿಗೆ ಆ ಎಂತ ಅಲಂಕಾರ, ಅದ್ರೊಳಗೆ ಏನಿತ್ತೇನು ಅಲ್ವಾ, ಅದು ಇದ್ದದ್ದು ತಿಂದವನಿಗೆ ಮಾತ್ರ ಗೊತ್ತುಂಟು.
ಹಾ ಹಾ ಹೊಡೆದವನಿಗೂ ಗೊತ್ತುಂಟು.
ಆಮೇಲೆ ಅಪ್ಪ ಹೀಗೆ ಮಾಡಿದೆ ಎಂಬ ಕಾರಣಕ್ಕಾಗಿ ನಾವು ದೂರಿಡುವುದು ಯಾರಲ್ಲಿ?
ಹಾ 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 ಆಗುತ್ತೆ.
ಅಮ್ಮನಲ್ಲಿ.
ಹಾ
ಅಮ್ಮನಲ್ಲಿ ಹೋಗಿ ಏನಾದರೂ ಹೇಳುವ ಅಂತೇಳಿ ಹೋದ್ರೆ ನನ್ನ ಅಮ್ಮ ನನ್ನ ಮಾತು ಕೇಳುವುದಿರಲಿ, ನನ್ನ ಮುಖವನ್ನು ನೋಡುವುದಿಲ್ಲ, ಮುಖ ತಿರುಗಿಸಿ ಬಿಡ್ತಾಳೆ.
ಹಾ ಹಾ ಹೌದಾ? ಹಾ ಹಾ ಹಾ
ಇವರಿಬ್ಬರ ಪ್ರಕ್ರಿಯೆ ನಮ್ಮಲ್ಲಿ ಈ ಕೆಲವು ಹಳೆಯ ತಲೆಗಳಿದ್ದಲ್ಲ, ಸರಿ ನಡಿಲಿಕ್ಕೂ ಆಗುವುದಿಲ್ಲ, ಕುಂತಲ್ಲಿಂದ ಸರಿಯುವುದಕ್ಕೂ ಆಗುವುದಿಲ್ಲ, ಅಂದ್ರೆ ಸೊಂಟವೂ ಗಟ್ಟಿ ಇಲ್ಲ, ಕಾಲು ಗಟ್ಟಿ ಇಲ್ಲ.
ಹ್ಮ್ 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 ಅದೇ. ಹಾ ಹಾ
ಅಂಥವರು ಕೂಡ ನಮ್ಮನ್ನ ನೋಡಿ ಸೊಟ್ಟ ಮೋರೆ ಮಾಡುವುದು,
ಅವರು ದನವನ್ನು ಬಿಡುವುದಿಲ್ಲ ಅವರು.
ಹ ಸರಿ, ಸೊಟ್ಟ ಮೋರೆ ಮಾಡುವುದು.
ಹಾ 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 ಗೊತ್ತಾಯ್ತು ನನಗೆ.
ಇವೆಲ್ಲವನ್ನ ಗ್ರಹಿಸಿ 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 ಇವತ್ತಿನವರೆಗೆ ಇನ್ನು ಪ್ರಯೋಜನ ಇಲ್ಲ.
ಹಾ ಹಾ ಹ್ಮ್ ಹ್ಮ್ ಹ್ಮ್
ದೇವರಾಣೆ ನಾವಂತೂ ಸುಧಾರಿಸುವ ಸುಧಾರಣೆ ಆಗುವುದಕ್ಕೂ ಅವ್ರು ಬಿಡುವುದಿಲ್ಲ, ಅವರು ಸುಧಾರಿಸಿಕೊಳ್ಳುವುದಿಲ್ಲ.
ಹಾ ಹೌದಾ?
ಮತ್ತೇನ್ ಗತಿ?
ಅಂದ್ರೆ
ಈ ಲೋಕಕ್ಕೆ ಬೇಡದೆ ಹೋದವ ಸತ್ತ ಮೇಲೆ ಆ ಲೋಕಕ್ಕಾದ್ರೂ ಸೇರುವ ಅಂತ ತೀರ್ಮಾನಕ್ಕೆ ಬಂದವ.
ಹಾ ಹಾ ಹಾ
ಮತ್ತೆ ಇಷ್ಟೇ ನಮ್ಮವರೇ ಹೀಗೆ ಮಾಡುವಾಗ ಉಳಿದವರು ಹೆದರ್ತಾರೆ, ಇನ್ನೊಬ್ರು ಬೆದರ್ತಾರೆ.
ಹಾ ಹ್ಮ್ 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 ಹ್ಮ್
ಇದೆಲ್ಲ ಅಗತ್ಯ ಉಂಟ ಸ್ವಾಮಿ? ಹ ಇದರಿಂದೆಲ್ಲ ಪ್ರಯೋಜನ ಆಗ್ತದ?
ಅಂತೂ ನಿಮ್ಮವರೆಲ್ಲ ನಿನ್ನನ್ನು ನಿಕೃಷ್ಟವಾಗಿ ನೋಡ್ತಾರೆ.
ಹಾ, ನನ್ನ ಮಾನಸಿಕವಾದಂಥ ನೋವಿಗೆ ಮೂಲ ಕಾರಣ ಅಪ್ಪ ಅಮ್ಮ, ಅದರ ನಂತರ ನಮ್ಮ ಕುಲದವರು.
ಹಾ ಹ್ಮ್ ಹಾ ಹಳೆಯವರು, ಹಳೆ ತಲೆ.
ಹಾ, ಹಳೆ ತಲೆ. ಹೌದು.
ಹಾಗೆ ಅದು ಈ ಹಳೆ ತಲೆಯವರಿಗೆಲ್ಲ ಇರ್ತದೆ.
ಹಾ ಹ್ಮ್
ಹೊಸ ತಲೆ ಒಬ್ಬ ಪ್ರವರ್ಧಮಾನಕ್ಕೆ ಬರ್ತಾನೆ ಅಂತ ಆದ್ರೆ ಎಲ್ಲಿಯಾದ್ರೂ ನಮಗೆ ಅವನಿಂದ ತೊಂದರೆ ಆಗ್ತದೋ ಅಂತ ಅವರು ಇದಲ್ಲೇ ಸಣ್ಣ ಇದು ಮಾಡ್ತಾ ಇರ್ತಾರೆ ಅವರು.
ಹ್ಮ್ ಹ್ಮ್ ಹಾಗಂತ ಭಾವಿಸೋಣವ, ನಮ್ಮ ದಾರಿಯೇ ಬೇರೆ, ಅವ್ರ ದಾರಿಯೇ ಬೇರೆ.
ಹಾ ಹಾ ಮತ್ತೆ ಮತ್ತೇನು?
ಆ ವಿಭಾಗದಲ್ಲಿ ಅಲ್ವೇ ಅಲ್ಲ, ಎಲ್ ಇದೆ ನನ್ನ ಅಪ್ಪ ಅಮ್ಮನ ಕೃತ್ಯವೇ ಕಾರಣ.
ಹಾ ಹಾ ಇವರು ಗೌರವಿಸುವುದಿಲ್ಲ ಎಂಬ ಕಾರಣಕ್ಕೆ ಅವರು ಹಾಗೆ ಮಾಡುದು.
ಹಾ, ಮತ್ತೇನು ಅಲ್ವಾ?
ಹ್ಮ್ ಹೌದೌದು.
ಮನೆಯಲ್ಲಿ ತಂದೆ ತಾಯಿಯರೇ ಮಕ್ಕಳನ್ನ ತೆಗೆದಿಟ್ಟರು ಅಂತೇಳಾದ್ರೆ ಉಳಿದವ್ರು ನಮ್ಮ ಮನ್ನಿಸ್ತಾರ, ಗೌರವವನ್ನು ಕೊಡ್ತಾರ?
ಹಾ ಅದಿಲ್ಲ. ಹ್ಮ್ ಹ್ಮ್ ಹೌದಾ?
ಅವ್ರು ಮಾಡುವುದು ಇಷ್ಟೇ. ಮತ್ತೆ ನನ್ನ ಪರಿಸ್ಥಿತಿ ಗೊತ್ತಾಯ್ತಲ್ಲ ನೋಡಿ, ಹೋದಲ್ಲೆಲ್ಲ ಒಂದು ನಾಲ್ಕು ಜನರಿಗೆ ಹೇಳಿದ್ದೀನಿ, ಹೀಗೆಲ್ಲ ಆಗಿದೆ, ಮಕ್ಕಳನ್ನ ಈ ರೀತಿಯಾಗಿ ಮಾನಸಿಕವಾಗಿ ನೀವು ಪೀಡಿಸಬೇಡಿ, ಪೀಡಿಸ್ರಿ ಅಂತ ಹೇಳಿದ್ರೆ ಮಕ್ಕಳು ಬದುಕುವುದಿಲ್ಲ.
ಹಾ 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 ಗೊತ್ತಾಯಿತು. ಹಾ ಹಾ ಹೀಗೆಲ್ಲ ಆಗಿದೆ ಅಂತ. ಹ್ಮ್ ಹಾ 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 ಅಂತ ಸಾಯ್ತಾರೆ.
ಅದಕ್ಕೆ ಸಾಕ್ಷಿ ಯಾವುದು ಕೇಳಿದ್ರೆ ಒಂದು ಹೆಣ ಬಿತ್ತು ಅಲ್ಲಿ ಮಧುರೆಯಲ್ಲಿ ಅಂತ.
ಹೌದು ಅಂತ ಹೇಳ್ಬೇಕು.
ಹಾ ಹೇಳಿ.
ಹೇಳಿದ್ರೆ ಹೆಣವನ್ನು ಹೋಗ್ತದೆ ಬಿಟ್ಟರೆ ಅದರಿಂದ ಏನು ಪ್ರಯೋಜನ ಆಗುದಿಲ್ಲ.
ಹ್ಮ್ ಆ
ಹೆಣವನ್ನು ಹೋಗ್ತದೆ ಬಿಟ್ಟರೆ ಪ್ರಯೋಜನ ಆಗುದಿಲ್ಲ.
ಅಲ್ಲ ಹೇಳಿ ನೋಡುವ, ಒಂದು ನಾಲ್ಕಾರು ಜನ ಮಕ್ಕಳಾದ್ರೂ ಬದುಕಲಿ ಅಂತ ನಾನು ಹೇಳುದು.
ಆಹಾ, ಅದಲ್ಲ.
ಹಾ ಮತ್ತೆ
ಈಗ ನಿನಗೆ ಅದರಿಂದ ಪ್ರಯೋಜನ ಆಗ್ತದ, ನೀನು ಸತ್ತು ಹೋಗ್ತೀಯ ಅಷ್ಟೇ.
ಹಣ ಸಾಯ್ತೇನೆ, ಸಾಯ್ತದ ಮೇಲೆ ನನಗೆಂತ ಪ್ರಯೋಜನ?
ಅಲ್ಲಲ್ಲ, ಇದ್ದು ನೀನು ಅನುಭವಿಸಬೇಕು ಅಂತ.
ಹಾ ಇದ್ದು ಅಲ್ಲ, ಅದು ಇರುವುದು ಹೇಗೆ ಸ್ವಾಮಿ?
ಹೌದೌದು.
ಮನಸ್ಸು ಒಪ್ಪಬೇಕಲ್ಲ ಇರುವುದಕ್ಕೆ.
ಅಂದ್ರೆ ನೀನು ಈಗ ಈ ನಿರ್ಧಾರಕ್ಕೆ ಬರೋದಕ್ಕೆ ಕಾರಣ ನಿನ್ನ ತಾಯಿ ಅಂತ ಆಯಿತು ಮೂಲ ಅಲ್ವಾ?
ಹಾ ಮೂಲ ಮೂಲ ತಾಯಿ ಬೇರು, ತಂದೆ ಬೇರು, ಈ ಎರಡು ಸ ನಮ್ಮ ಪಾಲಿಗೆ ಸಡಿಲಾದ ಕಾರಣ ಈ ಮರ ಬಿದ್ದೋಗ್ತದೆ.
ಹಾ, ಬೇರೆ. ಹಾ, ಹೌದಾ?
ಹಾ ಹ್ಮ್
ಈ ಪ್ರಪಂಚದಲ್ಲಿ ಮಗುವಿಗೆ ತಾಯಿ ಆಧಾರ ಆಶ್ರಯ.
ಹ್ಮ್
ಎಷ್ಟೇ ಕ್ರೂರವಾದಂಥ ಹುಲಿಯಾದರೂ ಬೇರೆ ಪ್ರಾಣಿಗಳಿಗೆ ಕ್ರೂರವಾದೀತು, ಆದ್ರೆ ತನ್ನ ಮರಿಗೆ ಅದು ಕ್ರೂರ ಅಲ್ಲ, ಹಾಲುಣಿಸ್ತದೆ.
ಹ್ಮ್ ಹ್ಮ್ ಹಾಗಾದ್ರೆ ಲೋಕಮುಖದಲ್ಲಿ ಕೆಟ್ಟ ಮಕ್ಕಳನ್ನು ಕಾಣುವುದಕ್ಕೆ ಸಾಧ್ಯತೆ ಉಂಟಂತೆ.
ಹಾ, ಕೆಟ್ಟ ತಂದೆ ತಾಯಿಗಳಿಲ್ಲ, ಇರುವುದಿಲ್ಲ.
ಇಲ್ಲಿದ್ದ ನಮ್ಮ ಮನೇಲಿ ಇದ್ದಾರೆ ಎರಡು ಜನ.
ಹೌದಾ?
ಹೌದು, ಕಾಣುವುದಕ್ಕೂ ಸಾಧ್ಯ ಉಂಟು ಅನ್ನುವುದಕ್ಕೆ ಸಾಕ್ಷಿ ಉಗ್ರಸೇನ ಮತ್ತು ರುಚಿಮತಿಯರು ಅವರೇ.
ಹಾ ಹಾ ಹಾ. ಹಾಗಾದ್ರೆ ಅವರು ಕೆಟ್ಟದಾಗಿ ನಿನ್ನಲ್ಲಿ ವರ್ತಿಸುತ್ತಾರೆ ಅಂತ ಆದ್ರೆ,
ಹಾ ನೋಡಿ, ಇಷ್ಟಕ್ಕ ಸಂಕಷ್ಟದಲ್ಲೂ ಕೂಡ ಅವ ಅಂತ ಹೇಳಲಿಲ್ಲ ನಾನು, ಅವರು ಬಹುವಚನ ಕೊಟ್ಟೆ ಮಾತಾಡ್ತಾ ಇದ್ದೇನೆ.
ಹೌದೌದು ಹೌದೌದು,
ಕಂಸನ ವ್ಯಕ್ತಿತ್ವ ಏನೆನ್ನುವುದು ನೀವೇ ಹೇಳಿ, ಮತ್ತೆ ಯಾರಿಲ್ಲ ಇಲ್ಲಿ.
ನಿನಗೆ ಸಂಸ್ಕಾರ ಇದೆ.
ಹಾ ಅದು ಬಿಡ್ಲಿಲ್ಲ ನಾನು.
ಹೌದೌದು, ನಿನಗೆ ಸಂಸ್ಕಾರ ಇದೆಯಾ?
ಹಾ ಹ್ಮ್ ಹ್ಮ್
ಆದ್ದರಿಂದ ನೀನೊಂದು ಕೆಲಸ ಮಾಡಬೇಕು. ಈಗ ಒಂದು ಕೆಲಸ ಮಾಡಬೇಕು.
ಹಾ ಯಾವ ಕೆಲಸ ಹೇಳಿ?
ನಾನು ಹೇಳ್ತೇನೆ, ನಾನು ಹೇಳಿದಾಗೆ ಮಾಡ್ತೀಯಾ?
ಓ.
ಹೋಗು ನೀನು.
ಮಾತೆ.